ವೀಕ್ಷಕ ಬಾಂಧವರಿಗೆ ಪ್ರೀತಿಯ ವಂದನೆಗಳನ್ನು ಮಾಡುತ್ತಾ ರಾಘವೇಂದ್ರ ಭಟ್ಟನಾದ ನಾನು ಮಾರ್ಚ್ ತಿಂಗಳಿನ ಮಕರ ರಾಶಿಗಳ ಶುಭಾಶುಭ ಫಲಗಳನ್ನು ನೋಡುವುದಾದರೆ, ಈ ಮಾಸದಲ್ಲಿ ಆರಂಭದಲ್ಲಿರ್ತಕ್ಕಂತಹ ಗ್ರಹಗತಿಯು ಅಂತ್ಯಕಾಲದಲ್ಲಿರ್ತಕ್ಕಂತಹ ಗ್ರಹತಿ ಗ್ರಹಗತಿಗಳು ಸ್ವಲ್ಪ ವ್ಯತ್ಯಾಸ ಆದುದರಿಂದ ಪೂರ್ವಾರ್ಧ ಮತ್ತು ಅಪರಾರ್ಧಗಳನ್ನಾಗಿ ಎರಡು ವಿಂಗಡಗಳನ್ನಾಗಿ ಫಲಾಫಲಗಳನ್ನು ನೋಡುವುದಾದರೆ, ನಿಮಗೆ ಅಶು ಆ ಪಶು ಮೊದಲಿನ ಅರ್ಧ ಭಾಗದಲ್ಲಿ ಸ್ವಲ್ಪಾದ ಶುಭಪ್ರದಗಳು, ನಂತರದ ಅರ್ಧ ಭಾಗದಲ್ಲಿ ಸ್ವಲ್ಪಾದ ಶುಭ ಮತ್ತು ಅಶುಭ ಫಲಗಳು ಇರುತ್ತದೆ. ಆದರೂ ನೀವು ಚಿಂತೆ ಮಾಡುವುದು ಬೇಡ. ಯಾಕಂತ ಹೇಳಿದರೆ ಈ ವರ್ಷದಲ್ಲಿ ನಿಮಗೆ ಏಳುವರೆ ಶನಿ ಐದು ವರ್ಷಗಳ ಕಳೆದಿರುತ್ತದೆ. ಶನಿಯ ಪ್ರಭಾವ ಜಾಸ್ತಿ ಇರುವುದರಿಂದ ನೀವು ಅನ್ಕೊಂಡಿರ್ತಕ್ಕಂತಹ ಯಾವುದೂ ಕೂಡ ಕೆಲಸ ಆಗದೇ ಇರತಕ್ಕಂತಹ ಮನಸ್ಥಿತಿಯಲ್ಲಿ ಇರತಕ್ಕಂತಹ ನಿಮಗೆ ನೀವು ಮಾಡಿರ್ತಕ್ಕಂತಹ ದೇವತಾ ಆರಾಧನೆಗಳಿಂದ ನಿಮಗೆ ಉತ್ತಮ ಫಲಪ್ರದವು ಲಾಭವಾಗುತ್ತದೆ. ಏಕಾದಶ ಸ್ಥಾನದಲ್ಲಿ ಇರತಕ್ಕಂತಹ ಸೂರ್ಯ ಮತ್ತೆ ಬುಧ ಶನಿಯ ಸಂಯೋಗದಿಂದ ಸ್ವಲ್ಪ ಅಶುಭವಾದ ಫಲ ನಿಮ್ಮದಾಗಿರುತ್ತದೆ. ಮನೆಯಲ್ಲಿ ತಂದೆ ಮಕ್ಕಳಿಗೆ, ತಾಯಿ ಮಕ್ಕಳಿಗೆ, ಮಕರ ರಾಶಿಯಲ್ಲಿರ್ತಕ್ಕಂತಹ ತಂದೆ ಮಕ್ಕಳಿಗೆ ಸ್ವಲ್ಪ ಮಟ್ಟಿಗೆ ಜಗಳಗಳು ಬಂದೀತು. ನಿಮ್ಮ ಕೋಪವನ್ನು ನೀವು ಹಿಡಿತದಲ್ಲಿ ಇಟ್ಟುಕೊಂಡಿದ್ದೇ ಆದರೆ ಜಗಳಗಳು ಕೂಡ ನಿವಾರಣೆಯಾಗಿ ಸುಖ, ಶಾಂತಿ, ನೆಮ್ಮದಿ ನಿಮ್ಮದಾಗಿರುತ್ತದೆ. ಏಳುವರೆ ಶನಿ ಇದೆ ಅಂತ ಹೇಳಿ ಯಾರೂ ಭಯಪಡುವುದು ಬೇಡ. ಶನಿಗೆ ಸಂಬಂಧಿಸಿರ್ತಕ್ಕಂತಹ ದೇವತಾ ಆರಾಧನೆ, ಶನಿಯಿಂದ ಸೂಚಿಸಲ್ಪಡತಕ್ಕಂತಹ ಬ್ರಹ್ಮ, ವಿಷ್ಣು, ಮಹೇಶ್ವರ ಆರಾಧನೆಗಳಿಂದ ಅಶುಭವೂ ಕೂಡ ನಿಮಗೆ ಶುಭಪ್ರದವಾಗುತ್ತದೆ. ಆ ವರ್ಣವನ್ನು, ಉತ್ತಮ ವರ್ಣವನ್ನು, ಉತ್ತಮ ದಿನಾಂಕಗಳನ್ನು ನೋಡುವುದಾದರೆ ಮೊದಲಿಗೆ ನೀಲಿ ಬಣ್ಣವು, ಅದೇ ರೀತಿಯಾಗಿ ಸ್ವಲ್ಪ ಬಿಳಿ ಮಿಶ್ರಿತ ಕಪ್ಪು ಬಣ್ಣವು, ಅದೇ ರೀತಿಯಾಗಿ ಶ್ವೇತ ಬಣ್ಣವು, ಅದೇ ರೀತಿಯಾಗಿ ಕಪ್ಪು ಮಿಶ್ರಿತ ಹಸಿರು ಬಣ್ಣವು ಉತ್ತಮ ಫಲಪ್ರದವಾಗಿರುತ್ತದೆ. ತಾರೀಕುಗಳ ಬಗ್ಗೆ ಗಮನ ಹರಿಸುವುದಾದರೆ ಒಂದನೇ ತಾರೀಕು, ಒಂಬತ್ತನೇ ತಾರೀಕು, ಹದಿನಾಲ್ಕನೇ ತಾರೀಕು, ಇಪ್ಪತ್ತ ಏಳನೇ ತಾರೀಕು ನಿಮಗೆ ಶುಭಪ್ರದವಾಗಿರುತ್ತದೆ. ರಾಶಿಗಳ ಫಲಾಫಲಗಳನ್ನು ನೋಡುವಾಗ ಅಶುಭ ಫಲಗಳನ್ನು ಕೇಳಿ ಸ್ವಲ್ಪ ಜನರು ಅದಕ್ಕೆ ಪರಿಹಾರ ಮಾರ್ಗಗಳನ್ನು ಅಪೇಕ್ಷಿಸಿರುತ್ತಾರೆ. ನಾನು ಕೂಡ ಶಾಸ್ತ್ರೀಯ ಬಹುಜನ ಹಿತಾಯ ಬಹುಜನ ಸುಖಾಯ ಪರೋಪಕಾರಾರ್ಥಮಿದಂ ಶರೀರಂ ಎಂಬ ವಚನದಂತೆ ಆ ಶ್ರೋತೃಗಳ ಪರಿಹಾರಕ್ಕೋಸ್ಕರವಾಗಿ ಕೆಲವೊಂದು ವಿಡಿಯೋಗಳನ್ನು, ಅದರಲ್ಲಿ ಕೆಲವೊಂದು ಪೂಜೆಗಳನ್ನು, ಆ ಪೂಜೆಗಳನ್ನು ಮಾಡಿದರೆ ಏನು ಫಲ, ಏನು ಅಶುಭ ಫಲಗಳು ನಿವಾರಣೆಯಾಗುತ್ತೆ ಎಂಬುದನ್ನು ವಿವರವಾಗಿ ಹೇಳಿದ್ದೇನೆ. ನಿಮಗೂ ಕೂಡ ಅಶುಭಗಳು ಶುಭವಾಗಿ ಫಲಪ್ರದವಾಗಬೇಕಾದರೆ, ಪರಿಹಾರಗಳು ಬೇಕಾದರೆ tatvamasi ಎಂಬ ಚಾನಲಿನಲ್ಲಿ ನಾನು ವಿವರವಾಗಿ ವಿವರಿಸಿರ್ತೇನೆ. ಅದನ್ನು ನೋಡಿ ನೀವು ಪರಿಹಾರಗಳನ್ನು ಮಾಡಿಕೊಂಡು ಶುಭಪ್ರದಗಳನ್ನು ಹೊಂದಿದವರಾಗಿ ಸುಖ, ಶಾಂತಿ, ನೆಮ್ಮದಿಯನ್ನು ಹೊಂದುವಂತಾಗಲಿ ಅಂತ ಹೇಳುತ್ತಾ ಶ್ರೀಕೃಷ್ಣಾರ್ಪಣ ಮಸ್ತು.